ವಿರಾಜಪೇಟೆಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ರಾಜ್ಯ ಸರ್ಕಾರದ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಎವಿ ಜಾನ್ಸನ್, ತಮ್ಮ ಕಚೇರಿಯಲ್ಲಿ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಬಹುತೇಕ ಸಾರ್ವಜನಿಕರಿಗೆ ಸರ್ಕಾರದ ಅನುದಾನ ತಲುಪಿದೆ ಎಂದು ಮಾಹಿತಿಯನ್ನು ನೀಡಿದರು. ಕೇವಲ ತಾಂತ್ರಿಕ ತೊಂದರೆಯಾಗಿ ಸರ್ಕಾರದ ಸವಲತ್ತುಗಳನ್ನು ಪಡೆಯಲು ಸಮಸ್ಯೆಯಾಗಿದೆ. ಇನ್ನು ಕೆಲವೇ ದಿನಗಳಲ್ಲಿ ಶಾಸಕ ಎಸ್ ಪೊನ್ನಣ್ಣ ಅವರ ಮಾರ್ಗದರ್ಶನದಲ್ಲಿ ಸರ್ಕಾರದ ಪ್ರತಿಯೊಂದು ಯೋಜನೆಯನ್ನ ಪ್ರತಿಯೊಬ್ಬ ಪ್ರಜೆಗೂ ತಲುಪಿಸುವ ಪ್ರಯತ್ನ ಮಾಡಲಿದ್ದೇವೆ ಎಂದರು.
ಫಲಾನುಭವಿಗಳು ಗೃಹಜ್ಯೋತಿಯಿಂದ ಹಿಡಿದು ಗೃಹಲಕ್ಷ್ಮಿ, ಉದ್ಯೋಗ, ಯುವ ನಿಧಿ ಎಲ್ಲದ ಸದುಪಯೋಗವನ್ನು ವಿರಾಜಪೇಟೆ ತಾಲೂಕಲ್ಲಿ ತೆಗೆದುಕೊಂಡಿದ್ದಾರೆ. ಅದರಲ್ಲಿ ಶಕ್ತಿ ಯೋಜನೆ ಬಹಳಷ್ಟು ಪ್ರಯೋಜನಕಾರಿಯಾಗಿ ಈ ಜಿಲ್ಲೆಯಲ್ಲಿ ಆಗ್ತಾಯಿದೆ. ವಿರಾಜಪೇಟೆ ತಾಲೂಕಲ್ಲೂ ಕೂಡ ತೊಂಬತ್ತೊಂಬತ್ತು ಪರ್ಸೆಂಟು ಅದು ಅದರ ಪ್ರಗತಿಯಲ್ಲಿ ಇದೆ. ಅದೇ ರೀತಿ ನಮಗೆ ಗೃಹಲಕ್ಷ್ಮಿ ಗೃಹಲಕ್ಷ್ಮಿಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ಒಟ್ಟು ವಿರಾಜಪೇಟೆ ತಾಲೂಕಿನಲ್ಲಿ ಒಟ್ಟು ಇಪ್ಪತ್ತೊಂದು ಸಾವಿರದ ಆರುನೂರ ಐವತ್ತು ಜನ ಆರುನೂರ ಐವತ್ತೈದು ಜನಗಳು ಫಲಾನುಭವಿಗಳಿದ್ದರು. ಅದರಲ್ಲಿ ಈಗಾಗಲೇ ವಿರಾಜಪೇಟೆಯಲ್ಲಿ ಇಪ್ಪತ್ತು ಸಾವಿರದ ಎಂಟುನೂರ ಮೂವತ್ತ ಒಂಬತ್ತು ಜನಕ್ಕೆ ಜನವರಿ ತಿಂಗಳವರೆಗೆ ಅವರಿಗೆ ಎಲ್ಲ ತಿಂಗಳ ಹಣವೂ ಕೂಡ ಅವರ ಖಾತೆಗೆ ಜಮಾ ಆಗಿದೆ. ಒಟ್ಟು ನಲವತ್ತ ಒಟ್ಟು ವಿರಾಜಪೇಟೆ ತಾಲೂಕಿಗೆ ನಲವತ್ತೊಂದು ಕೋಟಿ ಅರವತ್ತೈದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿಗಳು ವಿರಾಜಪೇಟೆ ತಾಲೂಕಿನ ಫಲಾನುಭವಿಗೆ ಖಾತೆಗೆ ಇದಾಗಿದೆ. ಅದರಲ್ಲಿ ಕೂಡ ಕೆಲವು ನ್ಯೂನತೆಗಳು ಅಂತ ಹೇಳಿದ್ರೆ G S T I T payer ಅಂತೇಳಿ ನಮ್ಮ ಜಿಲ್ಲೆಯಲ್ಲಿ ಅಲ್ಲ ಸಾರಿ ನಮ್ಮ ತಾಲೂಕಲ್ಲಿ ನಾನ್ನೂರ ಎಂಬತ್ತೇಳು ಜನ ಇದ್ದಾರೆ ಮತ್ತು ಇ ಕೆ ವೈ ಸಿ ಆಗದವರು ನೂರ ಐವತ್ತೇಳು ಜನ ಇದ್ದಾರೆ. ಇದು ಬಿಟ್ಟರೆ ಗೃಹಲಕ್ಷ್ಮಿ ಕೂಡ ನಾವು ನಿರೀಕ್ಷೆಯಷ್ಟು ನಾವು ಪಡೆದಿದ್ದೀವಿ. ಇನ್ನು ಕೆಲವು ದಿನಗಳಲ್ಲಿ ಈ ಏನು ಬಾಕಿ ಇದೆ, ಜಿ ಎಸ್ ಟಿ ಅಂತೂ ರಾಜ್ಯ ಮಟ್ಟದಲ್ಲಿ ತೀರ್ಮಾನ ಆಗುವಂಥದ್ರಿಂದ ಅದಕ್ಕೆ ನಮಗೆ ಸ್ವಲ್ಪ ವಿಳಂಬ ಆಗ್ತದೆ. ಆದರೆ ಇ ಕೆ ವೈ ಸಿಯನ್ನು ನಾವು ಈಗಾಗಲೇ ಯಾರು ಫಲಾನುಭವಿ ಇದ್ದಾರೆ ಅರ್ಜಿ ಹಾಕ್ಕೊಂಡು ಇ ಕೆ ವೈ ಸಿ ಹಾಕಿದವ್ರನ್ನ ದೂರವಾಣಿ ಮುಖಾಂತರ ಅವ್ರನ್ನ ಸಂಪರ್ಕ ಮಾಡಿದ್ದೀವಿ. ಕೆಲವು ಹಂತಗಳಲ್ಲಿ ಅದರ ಮಾಲೀಕರು ಆ ಅವರ ಅವ್ರು ಕೊಟ್ಟಂಥ ಮೊಬೈಲ್ ನಂಬರ್ ಸ್ವೀಕಾರ ಮಾಡೋದು ನಮ್ಗೆ ಸ್ವಲ್ಪ ಕಷ್ಟ ಆಗ್ತಾಯಿದೆ ಐಡೆಂಟಿಫೈ ಮಾಡಲಿಕ್ಕೆ. ಮುಂದೆ ನಾವು ಗ್ರಾಮ ಪಂಚಾಯಿತಿ ಮಟ್ಟಕ್ಕೆ ಇದನ್ನು ತೆಗೆದುಕೊಂಡು ಹೋಗಲಿಕ್ಕೆ ಯಾರು ಈ ನೂರ ಐವತ್ತೇಳು ಜನ ಇದ್ದಾರೆ ಅದನ್ನು ನಾವು ಅವರ ಮುಂದೆ ತಲುಪಲಿಕ್ಕೆ ನಾವು ಈಗಾಗಲೇ ಪ್ರಯತ್ನ ಪಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಆಗ್ತದೆ. ಅದೇ ರೀತಿ ನಮಗೆ ಮತ್ತೊಂದು ಅಂತ ಹೇಳಿದ್ರೆ ಅನ್ನಭಾಗ್ಯದ್ದು ಎಲ್ಲವೂ ಕರೆಕ್ಟ್ ಇದೆ, ಆದರೆ ಅನ್ನಭಾಗ್ಯದಲ್ಲಿ ಸ್ವಲ್ಪ ಗೊಂದಲಗಳಲ್ಲೂ ತಾಲೂಕಲ್ಲ ಇಡೀ ಜಿಲ್ಲೆಯಲ್ಲಿ ಸಮಸ್ಯೆ ಇದೆ. ಸಮಸ್ಯೆ ಅಂತ ಹೇಳಿದ್ರೆ ಯಾರು ವಿತರಕರಿದ್ದಾರೆ ಬಹುತೇಕರು ಕೆಲವು ಜನ ಅಂದರೆ ಇಪ್ಪತ್ತು ರೂಪಾಯಿ ಪ್ರತಿ ಕಾರ್ಡಿಗೆ ತಗೊಳ್ಳೋದು, ಕೆಲವು ಕಡೆ ನಲವತ್ತು ರೂಪಾಯಿ ತಗೊಳ್ಳೋದು, ಈ ರೀತಿ ವ್ಯವಸ್ಥೆಗಳು ಆಗ್ತಾ ಇದೆ. ಈಗ ನಮ್ಮ ಸಮಿತಿ ಸದಸ್ಯನ ಕೈಯಿಂದಲೇ ನಲವತ್ತು ರೂಪಾಯಿ ಕೇಳ್ಕೊಂಡಿದ್ದಾರೆ. ಸೊ ನಮಗೆ ಇಲ್ಲಿ ನಗೆಪಾಟಲಿಗೆ ಗುರಿ ಆಗೋದು ನಮ್ಮ ಸಮಿತಿಯ ಸದಸ್ಯನ ಕೈಯಿಂದಲೇ ದುಡ್ಡು ತಗೊಂಡಾಗ ನಾವು ಅವರನ್ನು ಯಾವ ರೀತಿ ಮುಂದಕ್ಕೆ ತೆಗೆದುಕೊಳ್ಳ ಕಾನೂನು ರೀತಿ ಹೆಂಗೆ ಪರಿಶೀಲನೆ ಮಾಡಬೇಕು ಅಂತ ಹೇಳಿ ಕೂಡ ಗಮನದಲ್ಲಿಟ್ಟು ನಾವು ಕಳೆದ ಸಭೆಯಲ್ಲೇ ಆಹಾರ ನಿರೀಕ್ಷಕರಿಗೆ ಇದರ ಬಗ್ಗೆ ಮಾಹಿತಿಯನ್ನು ಕೊಟ್ಟು ಆಯಾ ಪಡಿತರ ಚೀಟಿ ಯಾರು ವಿತರಕರಿದ್ದಾರೆ ಅಲ್ಲಿ ಒಂದು ಫಲಕವನ್ನು ಹಾಕಲಿಕ್ಕೆ ನಾವು ಆದೇಶ ಮಾಡಿದರೂ ಕೂಡ ಅವರು ಮಾಡಲಿಲ್ಲ. ಜಿಲ್ಲಾ ಮಟ್ಟದಲ್ಲೂ ಕೂಡ ಇದರ ಬಗ್ಗೆ ಚರ್ಚೆಯನ್ನು ಮಾಡಿದ್ದೀವಿ. ಜಿಲ್ಲಾಧಿಕ ಜಿಲ್ಲಾ ಯಾರು ಸದಸ್ಯ ಕಾರ್ಯದರ್ಶಿ ಸಿ ಎಸ್ ಇದ್ದಾರೆ, ಅವರು ಕೂಡ ಇದನ್ನು ಆದೇಶ ಮಾಡಿದ್ರು ಕೂಡ ಯಾವುದೇ ಪ್ರಗತಿಯನ್ನು ಕಾಣ್ತಾ ಇಲ್ಲ ಅನ್ನಭಾಗ್ಯದಲ್ಲಿ. ಬಹುತೇಕ ಗೊಂದಲಗಿರೋದು ಅನ್ನಭಾಗ್ಯದಲ್ಲಿ ಅಂತ ಈಗಿನ ಪರಿಸ್ಥಿತಿಯಲ್ಲಿ ಇರೋದು. ಹಾಗಾಗಿ ಇದರ ಬಗ್ಗೆ ಸೂಕ್ತ ಕ್ರಮಕ್ಕೆ ನಾವು ಈಗಾಗಲೇ ನಿನ್ನೆಯ ಸಭೆಯಲ್ಲಿ ಎಲ್ಲ ಸದಸ್ಯರು ಒಕ್ಕರಳಿನಿಂದ ಅನ್ನಭಾಗ್ಯದ ಬಗ್ಗೆ ಗಂಭೀರವಾದಂಥ ಆರೋಪವನ್ನು ಮಾಡಿದ್ದಾರೆ. ನಾವು ಅದನ್ನು ಪರಿಗಣನೆ ಮಾಡಿದ್ದೀವಿ. ಈಗಾಗಲೇ ನೋಟಿಸ್ ಕೂಡ ಅವರಿಗೆ ಆಹಾರ ನಿರೀಕ್ಷಕರಿಗೆ ಜಾರಿ ಮಾಡಲಿಕ್ಕೆ ಆದೇಶ ಮಾಡಿದ್ದೀವಿ. ಅದರ ಅವ್ರಿಗೆ ಏನು ಕ್ರಮ ತಗೊಳ್ತಾರೆ ಅದ್ರ ಬಗ್ಗೆಯೂ ಕೂಡ ಇದು ಮಾಡ್ತೀವಿ. ಮತ್ತು ವಿದ್ಯುತ್ತದ್ದು ವಿದ್ಯುತ್ತದ್ದು ಈಗಾಗಲೇ ಹಲವಾರು ಕಡೆಗಳು ಕಂಬಗಳು ಬೇರೆ ಬೇರೆ ರೀತಿಯಲ್ಲಿ ಸ್ಟೀಲ್ ರಾಡ್ ಅಂದರೆ ಕಬ್ಬಿಣದ ಇದೆ, ಅದನ್ನೆಲ್ಲ ಬದಲಾವಣೆ ಮಾಡ್ತಾರೆ, ಎಲ್ಲಿ ತಲುಪಲಿಲ್ಲ ಅಂತ ಒಂದು ಐದಾರು ಪ್ರಕರಣಗಳು ನಮ್ಮಲ್ಲಿ ಬಂದಾಗ ಅವರಿಗೆ ಮಾಹಿತಿಯನ್ನು ಕೊಟ್ಟು ಅವರು ಮುಂದಿನ ಹದಿನೈದು ದಿನಗಳಲ್ಲಿ ಅದನ್ನು ಸರಿಪಡಿಸ್ತೀವಿ ಅಂತೇಳಿ ಅಂತ ಭರವಸೆಯನ್ನು ಅವರು ಕೂಡ ಕೊಟ್ಟಿದ್ದಾರೆ. ಬಟ್ ತುಂಬ ಉತ್ತಮವಾಗಿ ವಿದ್ಯುತ್ ಇಲಾಖೆ, ಚಾಮುಂಡೇಶ್ವರಿ ಇಲಾಖೆಯವರು ಸರ ವಿದ್ಯುತ್ ಸರಬರಾಜು ಭಾರಿ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಮುಂದಿನ ಅವರು ಈಗಾಗಲೇ ಸಮರೋಪಾದಿಯಲ್ಲಿ ಕೆಲಸವನ್ನು ಕೈಗೆತ್ತಿಕೊಂಡಿದ್ದಾರೆ. ಮುಂದಿನ ಮಳೆಗಾಲದಲ್ಲಿ ಯಾವುದೇ ರೀತಿಯ ಅಡಚಣೆಗಳು ಉಂಟಾಗದ ರೀತಿಯಲ್ಲಿ ಅದು ಮುಂಜಾಗೃತವಾಗಿ ಅದೇ ಉದ್ ಸಮರೋಪಾದಿಯಲ್ಲಿ ಇವತ್ತು ಜಿಲ್ಲೆಯಲ್ಲಿ ಕೆಲಸ ಆಗ್ತಾ ಇದೆ. ಅದರಲ್ಲಿ ವಿಶೇಷವಾಗಿ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ನೂರ ಇಪ್ಪತ್ತು ಕೋಟಿದ ಅನುದಾನವನ್ನು ನಮ್ಮ ಮಾನ್ಯ ಶಾಸಕರು ಆದಂಥ ಪೊನ್ನಣ್ಣವರು ತಂದು ಇಡೀ ಜಿಲ್ಲೆಯ ಏನು ಅವರ ವಿಧಾನಸಭಾ ಕ್ಷೇತ್ರ ಏನಿದೆ ಆ ಕ್ಷೇತ್ರದಲ್ಲಿ ವಿದ್ಯುತ್ ಸಮಸ್ಯೆ ಇರಬಾರ್ದು ಅಂತೇಳಿ ಒಂದು ಕೆಲಸವನ್ನು ಕೈಗೊಂಡದಕ್ಕೂ ಅದು ಕೂಡ ನಾವು ಇಲಾಖಾ ವತಿಯಿಂದ ಒಂದು ಶ್ಲಾಘನೆಯನ್ನು ವ್ಯಕ್ತಪಡಿಸಿದ್ದೀವಿ. ಸಣ್ಣ ಸಣ್ಣ ವಿಚಾರಗಳನ್ನು ನಾವು ಈಗಾಗಲೇ ಮಾಡಲಿಕ್ಕೆ ಹೊರಟಿದ್ದೀವಿ. ಏನಂತೇಳಿದ್ರೆ Virajpet K S R T C bus ನಿಲ್ದಾಣದಲ್ಲಿ ಒಂದು ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಲಿಕ್ಕೆ ನಮಗೆ ಹಲವಾರು ಜನ ನಿನ್ನೆ ಬೇಡಿಕೆಯನ್ನು ಸಲ್ಲಿಸಿದ್ದು. ನಾನು ಕೂಡ ಶಾಸಕರೊಂದಿಗೆ ವಿನಿಮಯ ಮಾಡಿಕೊಂಡಿದ್ದೀನಿ. ಶಾಸಕರು ಅದು ಮಾಡುವ ಅಂತ ಹೇಳಿದ್ದಾರೆ. ಯಾಕೆಂತಂದರೆ ಅಲ್ಲಿ ನೇರವಾಗಿ ಟ್ಯಾಂಕಿಂದ ಬರುವಂಥ ನೀರಿದೆ, ಬಟ್ ಅದು ಅಷ್ಟು ಗುಣಮಟ್ಟದ ಕಾಣ್ತಾ ಇಲ್ಲ. ಹಾಗಾಗಿ ನಮ್ಮ ಜಿ ಈ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿರುವಂಥ ಈ ಬಸ್ ನಿಲ್ದಾಣದಲ್ಲಿರುವಂಥ ಕುಡಿಯುವ ನೀರಿಗೆ ನಾವು ಒಂದು ಆದ್ಯತೆ ಮೇರೆಗೆ ಒಂದು ಕಳಿಸ್ಲಿಕ್ಕೆ ನಾವು ಶಾಸಕರ ಹತ್ರ ಮನವಿ ಮಾಡಿದ್ದೀವಿ. ಅದ್ರ ಜೊತೆಯಲ್ಲೇ ಪಟ್ಟಣ ಪಂಚಾಯತಿಗೆ, ಪುರಸಭೆಗೆ ಕೂಡ ಒಂದು ಲೆಟರ್ ಪತ್ರವನ್ನು ಬರೀತಾ ಇದ್ದೀವಿ.